ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಮಾಡಲಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ಚಿನ್ನಯ್ಯನ ವಿಚಾರಣೆ ನಡೆದಿದೆ. ಇವತ್ತು ಕೂಡ ವಿಚಾರಣೆ ಮುಂದುವರಿಯುತ್ತೆ. ಇವತ್ತು ಮತ್ತೆ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಬಳಿಕ ಎಸ್ಐಟಿ ಪೊಲೀಸರು ವಿಚಾರಣೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಈಗಾಗಲೇ ಆತನನ್ನ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿನೇ ವಿಚಾರಣೆ ಮಾಡಲಾಗಿತ್ತು. ಅನಾಮಿಕ ದೂರುದಾರ ಆಗಿದ್ದಂತ ವ್ಯಕ್ತಿ ಈಗ ಇದೇ ಕೇಸಲ್ಲಿ ಆರೋಪಿ ಆಗಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ಇವತ್ತು ಮತ್ತೆ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸ್ತಾರೆ ಆತನನ್ನ, ತದನಂತರ ವಿಚಾರಣೆ ಮಾಡ್ತಾರೆ. ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿರುವಂತಹ ಎಸ್ಐಟಿ ಠಾಣೆ, ಎಸ್ಐಟಿ ಅಧಿಕಾರಿಗಳ ಕಚೇರಿಯಲ್ಲಿ ಇವತ್ತು ವಿಡಿಯೋ ರೆಕಾರ್ಡ್ ಮಾಡ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಈಗಾಗಲೇ ಚಿನ್ನಯ್ಯನನ್ನ ತನಿಖೆಗೆ ಒಳಪಡಿಸಲಾಗಿದೆ. ಇಲ್ಲಿವರೆಗೂ ನಿನ್ನೆ ಬೆಳಗ್ಗೆವರೆಗೂ ಕೂಡ ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಅಂತ ಕರೆಸ್ಕೊಳ್ತಾ ಇದ್ದ. ನಿನ್ನೆ ಬೆಳಗ್ಗೆ ಆತನ ಫೋಟೋ, ಹೆಸರು ರಿವೀಲ್ ಆಗಿದೆ. ಆತನು ಕೂಡ ಧಾರ್ಮಿಕ ಕ್ಷೇತ್ರದ ಧರ್ಮಸ್ಥಳ ಗ್ರಾಮದವನು ಅನ್ನೋದು ಗೊತ್ತಾಗಿತ್ತು. ಈಗ ಸದ್ಯ ಆತನನ್ನ ವಿಚಾರಣೆಗೆ ಒಳಪಡಿಸ್ತಾ ಇರುವಂತ ಉದ್ದೇಶ ಏನು ಅಂದ್ರೆ, ಆತನ ಜೊತೆಗೆ ಇದ್ದಂಥವ್ರು ಯಾರು, ಸಹಚರರು ಯಾರ್ಯಾರು, ಈತನಿಗೆ ಆಶ್ರಯ ಕೊಟ್ಟಿದ್ಯಾರು, ಈತ 2014 ಅಥವಾ 15ರಲ್ಲೇ ನಾನು ಧರ್ಮಸ್ಥಳ ಬಿಟ್ಟಿದ್ದೆ ಅಂತ ಹೇಳಿದ್ದ ಅಲ್ವಾ, ತದನಂತರ ಎಲ್ಲಿ ಹೋಗಿದ್ದ, ಯಾರು ಆಶ್ರಯ ಪಡ್ಕೊಂಡಿದ್ದ, ಯಾರು ಕೆಲಸ ಕೊಟ್ಟಿದ್ರು, ಈತನ ಬಂಧು ಮಿತ್ರರು ಯಾರು, ಈತನಿಗೆ ಕೆಲಸ ಕೊಟ್ಟಿರುವಂತವ್ರು ಯಾರು, ಏನ್ ಕೆಲಸ ಮಾಡ್ಕೊಂಡಿದ್ದ, ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಲೆಬುರುಡೆ ಎತ್ಕೊಂಡು ಬಂದು ನ್ಯಾಯಾಲಯಕ್ಕೆ ಹೋಗಿ ಹಾಜರಾಗಿ ಹೇಳಿಕೆಯನ್ನ ಏನ್ ಕೊಟ್ಟಿದ್ದ, ಇದೆಲ್ಲದಕ್ಕೂ ಕೂಡ ಅಲ್ಲಿ ಸ್ಕ್ರಿಪ್ಟ್ ಬರ್ದವ್ರು ಯಾರು, ಸ್ಕ್ರೀನ್ ಪ್ಲೇ ಮಾಡಿದವ್ರು ಯಾರು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸರು ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಈ ಒಂದು ತನಿಖೆಯ ಸಂದರ್ಭದಲ್ಲಿ ಏನೇನ್ ಆಗುತ್ತೆ ಅದೆಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಆತನ ಪ್ರತಿಯೊಂದು ಎಕ್ಸ್ಪ್ರೆಷನ್ಸ್ ಅಲ್ಲಿ ರೆಕಾರ್ಡ್ ಆಗುತ್ತೆ, ಆತ ಕೊಡುವಂತ ಸ್ಟೇಟ್ಮೆಂಟ್ ರೆಕಾರ್ಡ್ ಆಗುತ್ತೆ, ಆತ ಯಾರ ಹೆಸರನ್ನ ಬಾಯ್ಬಿಡ್ತಾನೆ, ಏನ್ ಹೇಳ್ತಾನೆ ಅದೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಕೊಳ್ಳಲಾಗುತ್ತೆ. ತನಿಖೆಯ ಸಂದರ್ಭದಲ್ಲಿ ಆತ ಕೊಡುವಂತ ಪ್ರತಿಯೊಂದು ಹೇಳಿಕೆ ಕೂಡ ಮುಖ್ಯವಾಗುತ್ತೆ. ಈ ಹಿಂದೆ ಆತ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದ. ಈ 164 ಸ್ಟೇಟ್ಮೆಂಟ್ ಸಂದರ್ಭದಲ್ಲಿ ಆತ ದೂರುದಾರನಾಗಿ ಏನ್ ಬಂದಿದ್ದ, ಆಗ ಕೆಲವರ ಹೆಸರನ್ನ ಹೇಳಿದ್ದ, ಇಂತಿಂತವ್ರು ಶವ ಹೂತಾಕೋ ಸಂದರ್ಭದಲ್ಲಿ ನನ್ನ ಜೊತೆಗೇನೆ ಇದ್ರು ಅಂತೇಳೆಲ್ಲ. ಆದ್ರೆ ಈಗ ಇವನು ಆರೋಪಿ ಸ್ಥಾನದಲ್ಲಿ ಇರೋದ್ರಿಂದ, ಎಸ್ಐಟಿ ಅಧಿಕಾರಿಗಳು ಈತನನ್ನ ಕಸ್ಟಡಿಗೆ ಪಡ್ಕೊಂಡಿರೋದ್ರಿಂದ ತನಿಖೆ ಮತ್ತಷ್ಟು ವೇಗ ಪಡೆದುಕೊಳ್ತಾ ಇದೆ. ಈ ತನಿಖೆಯ ಸಂದರ್ಭದಲ್ಲಿ ಕೇಳುವಂತ ಎಲ್ಲಾ ಪ್ರಶ್ನೆಗಳಿಗೂ ಆತ ಉತ್ತರ ಕೊಡ್ಲೇಬೇಕು. ಈಗ ಯಾರ ಹೆಸರು ಬಾಯಿ ಬಿಡ್ತಾನೋ, ಆತನಿಗೆ ಸಹಕಾರ ಕೊಟ್ಟಿದ್ಯಾರು, ಸಂಜೆ ಯಾರ ಮನೇಲಿ ಹೋಗಿ ಉಳ್ಕೊಳ್ತಾ ಇದ್ದ, ಈತನಿಗೇನ್ ಲಾಡ್ಜ್ ಮಾಡಿಕೊಟ್ಟಿರ್ಲಿಲ್ಲ SIT ಅಧಿಕಾರಿಗಳು. ಬದಲಾಗಿ ಈತ ತನಿಖೆ ಆದ ನಂತರ ಎಲ್ಲಿ ಹೋಗ್ತಾ ಇದ್ದ, ಯಾರ ಜೊತೆಗಿರ್ತಾ ಇದ್ದ, ಯಾವ ಫೋನ್ ಯೂಸ್ ಮಾಡ್ತಾ ಇದ್ದ, ಯಾರ ಜೊತೆಗೆ ಫೋನಲ್ಲಿ ಮಾತನಾಡ್ತಾ ಇದ್ದ, ಈತನ ಹಿಂಗಿಂಗೆ ಹೇಳ್ಬೇಕು ಅಂತ ಬ್ರೈನ್ ವಾಶ್ ಮಾಡಿದ್ಯಾರು, ಈತನನ್ನ ಆ ಟೀಮ್ ಭೇಟಿ ಆಯ್ತು ಅಂತ ಹೇಳ್ತಾನಲ್ಲ, ಯಾವಾಗ ಭೇಟಿ ಆಗಿದ್ದು, ಏನೇನ್ ಹೇಳ್ಕೊಟ್ಟಿದ್ರು, ಅದೆಲ್ಲವೂ ಕೂಡ ಬಯಲಿಗೆ ಬರುತ್ತೆ.